ಹಾ ಹಾ
ಅದಕ್ಕೋಸ್ಕರ ನಾವು ಇನ್ನೇನ್ ಮಾಡಕ್ಕಾಗುತ್ತೆ, ನಾವು ಅಲ್ಲಿ ಹೋಗಿ ಮಾತಾಡಕ್ಕಾಗಲ್ಲ, ಫೋನ್ ಮಾಡಕ್ಕಾಗಲ್ಲ ಅವ್ರಿಗೆ, ಸುಮ್ಮನೆ ನೋಡ್ತೀವಿ ಅಷ್ಟೇ, ಇನ್ನೇನ್ ಮಾಡಕ್ಕಾಗುತ್ತೆ.
ಹಾ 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 ಹಾ. ಈಗ ಕೆಲವರೆಲ್ಲ ಮನೆಯಿಂದ ಹೊರಗಡೆ ಕಳಿಸ್ತವ್ರೆ, ಗಿಲ್ಲಿನೂ ಎಲ್ಲರೂ ಕಳಿಸ್ಬೇಕಂತ ಒಳಗಡೆ ಅವರೆಲ್ಲ ಟ್ರೈ ಮಾಡ್ತಾವ್ರೆ.
ಹಾ, ಟ್ರೈ ಮಾಡ್ತಾ ಇದೆ ಸರ್, ಆದ್ರೂ ಅವರು ಓಟಿಂದಾನೆ ಗೆಲ್ತಾರೆ, ಅವರು ಕಳ್ಸಕ್ ಆಗಲ್ಲ ಯಾವುದೇ ಚಾನ್ಸ್ ಅಲ್ವಾ.
ಹಾ ಹಾ ಹಾ.
ಓಟ್ ಹಾಕ್ತಾರ ಜನ, ಅವ್ರ ಮೇಲೆ ಭಾರಿ ಪ್ರೀತಿ ಐತೆ ಎಲ್ಲರಿಗೂ.
ಈಗ ನಿನ್ನೆ ಮೊನ್ನೆ ನೋಡಿದ್ರ ಸರ್?
ನೆನ್ನೆ ಮೊನ್ನೆ ನೋಡಿದೆ ಸರ್.
ಈಗ ಅಲ್ಲಿ ಎರಡು ಇದಾಗಿದೆ, ಏನಂತಂದ್ರೆ kavya ಮತ್ತೆ ಗಿಲ್ಲಿ ಒಂದ್ ಪೇರು, ಮತ್ತೆ ಸೂರಜ್ ಮತ್ತೆ rashika ಎರಡು ಪೇರು.
ಹಾ ಹೌದು ಸರ್, ಎರಡು ಬೇರೆ ಐತೆ.
ಈಗ ಇವ್ರಿವ್ರಿಗೆ ಟಕ್ಕರ್ ಬಿದ್ಬಿಟ್ಟದೆ.
ಹೌದು ಸರ್.
ಇವರು ಗಿಲ್ಲಿ ಸರಿ ಇಲ್ಲ, Gilli kavya ಸರಿ ಇಲ್ಲ ಅಂತ ಇವರು.
ಹ್ಮ್
ಬಟ್ ಅವರು kavya ಮತ್ತೆ ಗಿಲ್ಲಿ ಏನು ಮಾತಾಡ್ತಾ ಇಲ್ಲ ಇವ್ರ ಬಗ್ಗೆ.
ಹೌದು ಸರ್, ಅವ್ರಿಬ್ರ ಬಗ್ಗೆ ಚೆನ್ನಾಗಿದೆ ಸರ್ ಜೋಡಿ.
ಅವ್ರಿಬ್ಬರ ಬಗ್ಗೆ ಜೋಡಿ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ? ಹಾ
ಆದ್ರೆ ಅವರು ಒಳೊಳಗೆ ಅಸೂಯೆ ಪಡ್ತಾರೆ, ಏನ್ ಮಾಡಕ್ಕಾಗತ್ತೆ ಸರ್?
ಹಾ.
ಅಸೂಯೆ ಪಟ್ಟವ್ರಿಗೆ ಏನು ಮಾಡಕ್ಕಾಗಲ್ಲ. ಈಗ ಅವ್ರು ಆಟ ಆಡಿ ವಿನ್ ಆದ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ ಚೆನ್ನಾಗಿ ಆಡಿದಾರೆ ಇವರು ಅಂತ.
ಈಗ ಜನ ಅಂತಾರೆ ಈ Gilli kavya ಒಂದ್ ರೀತಿ ಕಾಮಿಡಿಯಾಗಿ ಒಂದ್ ರೀತಿ ಮನರಂಜನೆ ಮಾಡ್ತಾ ಜನಗಳನ್ನ ನಗಿಸ್ತಾ ಒಂದ್ ರೀತಿ ಲವ್ ಅಂತ ತೋರಿಸ್ತಾರೆ.
ಹಾ ಹೌದು ಸರ್.
ಈ rashika ಮತ್ತೆ ಸೂರಜ್ ಒಂದ್ ರೀತಿ ಓವರ್ ಆಗಿ ತೋರಿಸ್ತಾರೆ. ಇಬ್ಬರಲ್ಲಿ ಬೆಸ್ಟ್ ಲವ್ ಯಾವ್ದು ನಿಮ್ಗೆ?
ಸರ್ ಅವರು ಇವನ್ ಹಳ್ಳಿಯಿಂದ ಹೋಗಿರೋನು ಕಾಮಿಡಿ ಪೀಸಸ್ ತರ ಕಾಮಿಡಿಯಾಗಿ ಅವನು ಬಿಗ್ ಬಾಸ್ಗೆ ಹೋಗಿರೋದು.
ಹಾ
ಅವರು ಸೈಲೆಂಟು, ಅವ್ರೇನು ಇದ್ರ ಎಜುಕೇಟೆಡ್ ತರ ಬಂದಿರೋದು ಅವರು.
ಹಾ ಹಾ
ಅವ್ರು ಅದೇ ತರ ಮಾಡ್ತಾರೆ.
ಹಾ ಹಾ.
ಇವನು ಕಾಮಿಡಿಯಾಗಿ ಎಲ್ಲ ಕಡೆ ಹಳ್ಳಿ ಕಡೆ ಪ್ರತಿಭೆ ಮಾಡ್ಕೊಂಡು ಹೋಗಿರೋದು ಅಲ್ಲಿಗೆ.
ಬಾಯ್.
ಅಲ್ಲಿಗೆ ಹೋಗಿ
ಅಂದ್ರೆ ಇವರಿಬ್ಬರಲ್ಲಿ ಎರಡು ಪೇರಲ್ಲಿ ನಿಮ್ಗೆ ತುಂಬಾ ಇಷ್ಟವಾದ ಜೋಡಿ ಯಾವ್ದು?
Gilli sir, Gilli kavya
Gilli kavya. ಯಾಕೆ ಸೂರಜ್ ಮತ್ತೆ rashika ಇಬ್ರು ಚೆನ್ನಾಗಿದಾರಲ್ಲ?
ಚೆನ್ನಾಗಿದ್ದಾರೆ ಸರ್. ಆದ್ರೂ ನಮ್ಗೆ ಭಾರಿ ಇಷ್ಟ. ಹಳ್ಳಿ ಪ್ರತಿಮೆಯಿಂದ ಅವ್ನು ಚೆನ್ನಾಗಿ ಬೆಳಿಬೇಕು, ಚೆನ್ನಾಗಿ ಮುಂದೆ ಹೋಗ್ಬೇಕು ಅಂತ ನಮ್ಗೆ ಭಾರಿ ಆಸೆ.
ಹಾ, ಭಾರಿ ಆಸೆ.
ಹೌದು ಸರ್.
ಈಗ ashwinigowda ಅವರು ಒಂದ್ ರೀತಿ ನೋಡೋರಿಗೆ ಒಂದ್ ರೀತಿ ಕ್ಯೂರಿಯಾಸಿಟಿ ಕಂಟೆಂಟ್ ಆಗ್ಬಿಟ್ಟಿದ್ರು.
ಹೌದು ಸರ್.
ಈಗ ಅವ್ರು ಸೈಲೆಂಟ್ ಆಗ್ಬಿಟ್ರೆ ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್ ಅವರು ಚೆನ್ನಾಗಿ ಮಾತಾಡ್ತಾ ಇದ್ರು ಮೊದ್ಲೆಲ್ಲ. ಅವ್ರು ಮಾತಾಡೋದು ಮಾತೆಲ್ಲ ಬರೀ ಸ್ವಚ್ಛವಾಗಿ ಚೆನ್ನಾಗಿ ಮಾತಾಡ್ತಾರೆ.
ಹಾ,
ಆದ್ರೆ ಏನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಅದೇನೋ ಹಳ್ಳಿಲಿ ಹೇಳ್ತಾರಲ್ಲ ದಿಮಾಕು, ನಂಗೆ ಆ ತರ ದರ್ಪ ತೋರ್ಸೋದು ಜಾಸ್ತಿ ಅವರು.
ಅಲ್ಲ ಈಗ ಏನು ಮಾಡ್ತಾನೆ ಇಲ್ಲ ಪಾಪ ಅವ್ರು, ಸುಮ್ ಸೈಲೆಂಟ್.
ಈಗ ಅವರು ಒಂದಾದ್ರಲ್ಲ ಸರ್, ಗಿಲ್ಲಿನೋ ಇವ್ರು, ಅದರಿಂದ ಅವರು ಸ್ವಲ್ಪ ಸಮಾಧಾನ ಆಗಿದ್ದಾರೆ.
ಹಾ, ನಿಮ್ಗೆ ಖುಷಿ ಆಗ್ತಿದ್ಯಾ?
ಭಾರಿ ಖುಷಿ ಆಗ್ತಿದೆ ಈಗ ಒಂದಾದ್ಮೇಲೆ ಖುಷಿ ಆಗ್ತಾ ಇದೆ ನನಗೆ.
ಅಲ್ಲ ಗಿಲ್ಲಿನೂ ಅಶ್ವಿನಿ ಅವರು ಒಂದಾಗ್ಬಿಟ್ರೆ ಬಿಗ್ ಬಾಸ್ ನೋಡಕ್ ಕಂಟೆಂಟ್ ಇರೋದಿಲ್ವಲ್ಲ.
ಹಾ, ಕಂಟೆಂಟೇ ಇರಲ್ಲ, ಆದ್ರೆ ಈಗ ಏನೋ ಒಂದಾಗಿದ್ದಾರೆ, ಅದ್ರ ಮೇಲೆ ಮುಂದೆ ಹೊರ್ಕೊಂಡು ಹೋಗ್ತಾ ಇದೆ.
ಹಾ ಹಾ ಹಾ. ಈ ಸಾರಿ ಯಾರು ಗೆಲ್ಬೋದು ನಿಮ್ ಪ್ರಕಾರ?
0.75%, 100ಕ್ಕೆ 110% ಗಿಲ್ಲಿ ಗೆಲ್ತಾನೆ ಸರ್.
ಅಲ್ಲ ಸರ್, 100ಕ್ಕೆ 100 ಕಷ್ಟ, 100ಕ್ಕೆ 10% ಬೇರೆ ಎಕ್ಸ್ಟ್ರಾ ಕೊಡ್ತಾ ಇದ್ರಿ.
ಇಲ್ಲ ಸರ್, 100ಕ್ಕೆ 110% ಗೆದ್ದೇ ಗೆಲ್ತಾನೆ ಅಂತ ನನಗೆ ಫುಲ್ ಭರವಸೆ ಇದೆ.
ಫುಲ್ ಭರವಸೆ ಇದೆ. ಅಂದ್ರೆ ಗಿಲ್ಲಿ ಈಗ ಅಕಸ್ಮಾತ್ ಏನಾದ್ರು ಗಿಲ್ಲಿನ ಸೋಲ್ಸ್ಬಿಟ್ರೆ ಎಷ್ಟು ಬೇಜಾರಾಗ್ತದೆ ನಿಮ್ಗೆ?
ನನಗೆ ಭಾರಿ ಬೇಜಾರಾಗುತ್ತೆ ಸರ್.
ಆ ಬೇಜಾರಾದಾಗ ಏನ್ ಮಾಡ್ಬೋದು ನೀವು?
ಬೇಜಾರಾದಾಗ ಒಂದ್ 2 ದಿವಸ ಸುಮ್ಮನೆ ಆರಾಮಾಗಿ ದೇವಸ್ಥಾನ ಪಸ್ಥಾನ ಓಡಾಡಿದ್ದು ಆರಾಮಾಗಿ ಇದ್ಬಿಡ್ತೀನಿ ಸುಮ್ಮನೆ ಅಷ್ಟೇ. ಭಾರಿ ಭಾರಿ ಬೇಜಾರಾಗುತ್ತೆ.
ಬೇಜಾರಾಗ್ಬಿಡುತ್ತೆ.
ಅವ್ನು ಗೆಲ್ಬೇಕು ಅಂತ ಭಾರಿ ನನ್ಗೆ ಇಷ್ಟ ಐತೆ, ಸೊ ಆದ್ರೆ ಭಾರಿ ಬೇಜಾರಾಗುತ್ತೆ.
ಯಾವ ಹಾ ಕೆಲ್ಸ ಗಿಲ್ಸ ಏನು ಮಾಡಲ್ಲ, ಒಂದ್ 2 ದಿನ ಸುಮ್ಮನೆ ಡ್ರಾಪ್ ಆಗ್ಬಿಡ್ತೀರಿ.
ಒಂದ್ 2 ದಿವಸ ಏನೋ ಮಾಡಲ್ಲ, ಆರಾಮ್ ಓಡಾಡ್ತೀನಿ.
ಹಾ ಹಾ. ಹಾಕೊಳ್ಳೋದು ಏನಾದ್ರು ಉಂಟಾ?
ಇಲ್ಲ ಸರ್, ಎಣ್ಣೆ ಗಿಣ್ಣೆ ಏನು ಹಾಕಲ್ಲ ನಾವು, ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗ್ತೀರಿ ನೋಡಿ, ಒಳ್ಳೆ ಮನಸ್ಥಿತಿ ನೋಡಿ.
ಹಾ ಹಾ, ಗೆಲ್ಲಬೇಕು ಅಂತ ನಮ್ಮೂರಲ್ಲಿ 0.75% ಇರೋರೆಲ್ಲ ಗೆಲ್ಲಬೇಕು ಅಂತ ಹೇಳೋದು ನಮ್ಮೂರಲ್ಲಿ.
ಅಂದ್ರೆ ಗಿಲ್ಲಿ ಗೆಲ್ಲೇಬೇಕು. ನಿಮ್ಮೂರಲ್ಲಿ? ನಿಮ್ಮೂರು ಯಾವ್ದು ಸರ್ ಅದು?
ಸರ್ ನಮ್ದು ಕಡಬ ಹತ್ರ ಮಾದಾಪಟ್ಟಣ ಅಂತ.
ಊರು ಮಾದಾಪಟ್ಟಣದಲ್ಲಿರೋರೆಲ್ಲ ಗಿಲ್ಲಿ ಫಾಲೋ,
ಹುಡುಗರು ಫುಲ್ 0.75% ಗಿಲ್ಲಿ ಪಾಲವರೇ ಇರೋದು, ಹೆಣ್ಮಕ್ಳು ಎಲ್ಲ.
ಹೆಣ್ಮಕ್ಳು ಗಂಡ್ಮಕ್ಳು ಎಲ್ರು. ಏನ್ ಸರ್ ಅವನಿರೋದೆಲ್ಲಿ ನೀವಿರೋದೆಲ್ಲಿ?
ಏನೋ ಗೊತ್ತಿಲ್ಲ, ಅಷ್ಟು ಅವ್ನ್ ಮನ ಗೆದ್ಬಿಟ್ಟ ಸರ್, ಎಲ್ಲರ ಮನ ಗೆದ್ಬಿಟ್ಟ ಅವನು, ಗೆದ್ದವನೇ.
ಅಷ್ಟೊಂದು ಗೆದ್ದವನೆ ಅಂದ್ರೆ ಬಡವ್ರ ಮಗ ಅನ್ನೋ ಒಂದು ಇದಕ್ಕೋಸ್ಕರನ.
ಬಡವ್ರ ಮಗ ಮತ್ತೆ ರೈತರು ಮುಂದೆ ಹೋಗ್ಬೇಕು ಅಂತ ನಮ್ಮ ಆಸೆ.
ಹ್ಮ್ ಹ್ಮ್. ಹಾ ಹಾ ಇಲ್ಲಿ ನಿಮ್ ಲಾರಿ ಸ್ಟ್ಯಾಂಡ್ ಅವ್ರೆಲ್ಲರೂ ನೋಡ್ತಾರಾ?
ಎಲ್ಲ 3/4% ನಮ್ಮ ಹುಡುಗರೆಲ್ಲ ಗ್ರೂಪ್ ಅಲ್ಲಿ ಎಲ್ಲ ನೋಡ್ಕೊಂತ ಇರ್ತಾರೆ. ಮತ್ತೆ ಅಕಸ್ಮಾತ್ ಅವಾಗ ನೋಡಕ್ಕಾಗ್ಲಿ ಬೆಳಿಗ್ಗೆನಾರು ನೋಡ್ತಾರೆ, ಮೊಬೈಲ್ ಅಲ್ಲಿ ನೋಡ್ತಾರೆ.
ಮೊಬೈಲ್ ನೀವು ಮಾತಾಡ್ತೀರಾ ಅದು ಬಿಗ್ ಬಾಸ್ ಬಗ್ಗೆ ಕುತ್ಕೊಂಡಾಗೆಲ್ಲ?
ಹೌದು ಸರ್, ಬಿಗ್ ಬಾಸ್ ಮತ್ತೆ ಹುಡುಗರ್ ಬಗ್ಗೆ ಇದ್ದಾಗ ಜೊತೆಲಿ ಗ್ರೂಪ್ ಅಲ್ಲಿ ಏನಾರು ಸಿಕ್ತಾಗ ಮಾತಾಡ್ತೀವಿ. ಒಬ್ಬ ಇದ್ದಾಗ ಫೋನಲ್ಲಿ ಮಾತಾಡಕ್ಕೂ ಅಲ್ಲ, ರನ್ನಿಂಗ್ ಅಲ್ಲಿ ಇರ್ತೀವಲ್ಲ, ಜಾಸ್ತಿ ಮಾತಾಡಲ್ಲ.
ಹ್ಮ್ ಹ್ಮ್ ಹ್ಮ್
ರಕ್ಷಿತಾ ಬಗ್ಗೆ ಏನ್ ಅನ್ಸುತ್ತಣ್ಣ? raksitashetty ಬಗ್ಗೆ?
ಸರ್, ರಕ್ಷಿತಾ ಒಳ್ಳೆ ಪಾಪ ಹುಡುಗಿ, ಚೆನ್ನಾಗಿ ಅವಳು ಮಾತಾಡೋದ್ ಒಂಥರ ಕಂಟೆಂಟ್ ಎಲ್ಲರಿಗೂ ಚೆನ್ನಾಗಿ ಇಷ್ಟ ಐತೆ. ಆದ್ರೆ ಮಂಗಳೂರು ಭಾಷೆ ಅಲ್ವಾ, ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ಪಾಪ ಅವರು ಅರ್ಥ ಕನ್ನಡ ಸರಿಯಾಗಿ ಮಾತಾಡಕ್ ಬರಲ್ಲ. ಫಸ್ಟ್ ಕನ್ನಡ ಕಲಿಬೇಕಾಯ್ತು ಅವರು.
ಸರ್, ಕನ್ನಡದ ಕತೆ ಇರ್ಲಿ, ರಕ್ಷಿತಾ ಒಂದ್ ರೀತಿ ಗಿಲ್ಲಿನ ಎಷ್ಟು ಇಷ್ಟಪಡ್ತಾರೋ, ಗಿಲ್ಲಿಯಿಂದ ರಕ್ಷಿತಾ ಸೇವ್ ಆಗ್ತಿದ್ರು, ಗಿಲ್ಲಿಯಿಂದ kavya ಸೇವ್ ಆಗ್ತಿದ್ರು, ನಿಮ್ಗೆಲ್ಲ ಗೊತ್ತಿರುವಂಗೆ. ಆದ್ರೆ ಅವು ವಂಶದ ಕುಡಿ ವಂಶದ ಕುಡಿ ಅಂತ ಅನ್ಕತಿದ್ದಂತ ಗಿಲ್ಲಿಗೆ ಆ ಹುಡುಗಿನ ಉಲ್ಟಾ ಹೊಡಿತಾ ಇದ್ದಲ್ಲ ಈಗ 2-3 ಸಾರಿ, ಏನ್ ಅನ್ಸುತ್ತೆ?
ಸರ್, ಒಳಗೊಳಗೆ ಏನೋ ಕುತಂತ್ರ ನಡೆಸ್ತಾ ಇರ್ಬೋದು ಇತ್ತೀಚೆಗೆ.
ಅಂದ್ರೆ ಗೆಲ್ಲದಕ್ಕೋಸ್ಕರ ಎಲ್ಲರೂ ಸಂಬಂಧಗಳನ್ನ ಮಾನವೀಯತೆನ ಮರೀತಾವ್ರೆ.
ಈಗ ನಾವು ಗೆಲ್ಬೇಕು ಅಂತ ಅವ್ರಿಗೆ ಬಾರಿ ಇಷ್ಟ ಆಗಿದಿರ್ಬೇಕು ಅವ್ರ ಕಡೆಯವರಿಂದ, ಅದಕ್ಕೆ ಅವರು ಆ ತರ ಉಲ್ಟಾ ಮಾತಾಡ್ತಾ ಇರ್ಬೇಕು ಇವಾಗ.
ಈಗ ಆ ಹುಡುಗಿ ಈಗ ಹಂಗ ರಿವರ್ಸ್ ಆದಾಗ ಎಷ್ಟು ಬೇಜಾರಾಗುತ್ತೆ ನಿಮ್ಗೆ?
ರಿವರ್ಸ್ ಆದಾಗ ಬಾರಿ ಬೇಜಾರ್. ಮೊದ್ಲು ಒಳ್ಳೆ ಸಪೋರ್ಟ್ ಮಾಡ್ತಾ ಇದ್ರು, ಇವಾಗ ಬಾರಿ ಬೇಜಾರಾಗ್ತಾ ಇದೆ ಸರ್ ನಂಗೆ.
ಗಿಲ್ಲಿ ಸಪೋರ್ಟ್ ಮಾಡದೇ ಇರೋದ್ರಿಂದ.
ಬಾರಿ ಸಪೋರ್ಟ್ ಮಾಡೋದ್ರಿಂದ ಬಾರಿ ಬೇಜಾರಾಗ್ತಾ ಇದೆ. ಮೊದ್ಲು ಸಪೋರ್ಟ್ ಮಾಡ್ತಾ ಇದ್ರು ಅಣ್ಣ ಅಣ್ಣ ಅಂತ, ಈಗ ಯಾಕೋ ಬೇಜಾರ್ ಮಾಡ್ಕೊಂಡು ನಾನ್ ಗೆಲ್ಬೇಕು ಅಂತ ಬಾರಿ ಇಷ್ಟ ಆಗಿದೆ ನಾವು ಹುಡುಗಿಗೆ, ಅದಕ್ಕೋಸ್ಕರ ಉಲ್ಟಾ ಹೊಡಿತಾ ಇದ್ದಾರೆ.
ಅಲ್ಲ, ಈಗ ಇದು ಅಶ್ವಿನಿ ಅವ್ರ ಕಡೆ ಅವ್ರು ಹೋದ್ರೆ ಗೆಲ್ಬೋದು ಅನ್ನೋದಕ್ಕೋಸ್ಕರ ಏನಾದ್ರು ಅಶ್ವಿನಿ ಅವ್ರ ಪರವಾಗಿ ನಿಂತ್ಕೊತಾವಳೆಲ್ಲ ಅವಳು.
ಅಶ್ವಿನಿ ಕಡೆ ಟೀಮ್ ಗೆಲ್ಲಲ್ಲ ಸರ್. ಯಾಕೆ ಅಂದ್ರೆ ಅವರು ಗಿಲ್ಲಿ ಇಡೀ ಕರ್ನಾಟಕದಲ್ಲಿ ಗಿಲ್ಲಿ ಇಷ್ಟಪಟ್ಟಿರುವಷ್ಟು ಯಾರು ಇಲ್ಲ. ಅಶ್ವಿನಿ ಅವರು ಅಷ್ಟಿಷ್ಟ ಇಲ್ಲ ಅವ್ರು. ಯಾಕೆ ಅಂದ್ರೆ ಒಂದ್ ಫಸ್ಟ್ ರಫ್ ಆಗಿ ಮಾತಾಡ್ಬಿಟ್ಟು ಮನ ಸೋತ್ಬಿಟ್ಟಾರೆ ಮನಸ್ಸು.
ಅವ್ರ ಟೀಮ್ ಅಲ್ಲಿ ಅವ್ರು ಇರೋರಲ್ಲಿ ಮನೆಗೆ ವಾಪಸ್ ಹೊಟ್ಟಾಗ್ತಾವ್ರಲ್ಲ ಏನು?
ಒಬ್ಬೊಬ್ರು ಹೋಗ್ತಾ ಇದಾರೆ. ಯಾಕೆ ಅಂದ್ರೆ ಅವ್ರ ಗಿಲ್ಲಿ ಟೀಮ್ ಸರಿ ಇಲ್ಲ, ಇವ್ರು ಗಿಲ್ಲಿ ಟೀಮ್ ಸರಿಯಾಗೈತೆ ಅಂತ ನಮ್ಮ ಅನ್ಸಿಕೆ.
ಅಲ್ಲ ಅಣ್ಣ, ಅಶ್ವಿನಿ ಗೌಡ ಇರೋ ರೂಮ್ ವಾಸ್ತು ಸರಿ ಇಲ್ಲ ಅಂತಾರಲ್ಲ.
ಗಿಲ್ಲಿ ಅಂತ
ಇಲ್ಲ ಸರ್, ವಾಸ್ತು ಏನ್ ಎಲ್ಲಾ ಕರೆಕ್ಟ್ ಆಗಿ ಅವ್ರು
ಅಲ್ಲ, ಗಿಲ್ಲಿ ಹೇಳ್ದಂಗೆ ಆಯ್ತಾ ಇದಲ್ಲ, ಆ ರೂಮ್ ಅಲ್ಲಿ ಇದ್ದವರೆಲ್ಲ ಹೊಟ್ಟಾಯ್ತಾವ್ರೆ ಅಂತ ಹೇಳ್ತಾರೆ.
ಇರ್ಬೋದು, ಏನೋ ಹೇಳಕ್ಕಾಗಲ್ಲ. ಅಲ್ಲಿ ವಾಸ್ತು ಸರಿ ಇಲ್ಲ ಅನ್ಸ್ಬೋದು.
ಅದಕ್ಕೆ ಏನಾದ್ರು ಅಶ್ವಿನಿ ಅವರು ಸೈಲೆಂಟ್ ಆಗ್ಬಿಟ್ಟಿದಾರ?
ಏನೋ ಇರ್ಬೇಕು ಇಲ್ಲ, ಅದಕ್ಕಲ್ಲ ಸರ್ ಅವರು ಸೈಲೆಂಟ್ ಆಗಿರೋದು. ಈಗ ಇವರೆಲ್ಲರ ಮೇಲೆ ಸುಮ್ನೆ ರಫ್ ಆಗಿ ಮಾತಾಡಿ ಏನಕ್ ಸುಮ್ನೆ ನಮ್ಗೆ ಅವ್ರ ಮೇಲೆಲ್ಲ ಜಗಳ ಯಶಮ ಕಟ್ಕೊಳೋದು, ಆರಾಮಾಗಿರೋಣ ಅಂತ ಒಂದ್ ಸ್ವಲ್ಪ ದಿವಸ ಇರ್ಬೋದು ಅಂತ ನನ್ನ ಅನ್ಸಿಕೆ.
ಓಕೆ ಓಕೆ ಸರ್, ಆಯ್ತು.
ಈಗ ಅಲ್ಲ, ಇನ್ನೊಂದಣ್ಣ, ಈಗ ಹೊಸದಾಗಿ ಮನೆ ಒಳಗಡೆ ಬಂದ್ರು, ಅವ್ರು ಬಂದು ಆಟ ಎಲ್ಲ ನೀವು ನೋಡಿದಿರಿ, ಏನ್ ಅನ್ಸ್ತು ಅವ್ರ ಆಟ ನೋಡಿ ಅಣ್ಣ?
ಹೊಸ್ದಾಗ್ ಬಂದಾಗ ಸರ್, ಅವಾಗ ಹೊಸ್ದಾಗ್ ಬಂದಿರ್ತಾರಲ್ಲ, ಇನ್ನೂ ಅನುಭವ ಇರಲ್ಲ. ಒಂದ್ ಸ್ವಲ್ಪ ಹೋದಂಗ್ ಮದ್ವೆ ಆದಾಗ ಅನುಭವ ಇರಲ್ವಲ್ಲ, ಹೋದಂಗ್ ಹೋದಂಗ್ ಅನುಭವ ಇರಲ್ಲ, ಹಾಕ್ತಾರ ಅಷ್ಟೇ.
ಈಗ
ಮಂಜಣ್ಣ ಅವರೆಲ್ಲ ಬಂದ್ರಲ್ಲ, ಅವ್ರ ಬಗ್ಗೆ.
ಇವ್ರು ಈಗ 4 ಜನ ಬಂದಾಗ ಸರ್, ಅವ್ರು ಬಂದು ಮಂಜಣ್ಣ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ಸಣ್ಣ ಹುಡುಗನ್ ತರ ಮಾತಾಡ್ತಾರ ಅವರು. ಸ್ವಲ್ಪ ತಿಳುವಳಿಕೆ ಬುದ್ಧಿ ಇಲ್ಲ ಅನ್ಸುತ್ತೆ ನನ್ನ ಅನ್ಸಿಕೆ.
ಸರ್, ಈಗ ತುಂಬಾ ಜನ ಎಲ್ಲ ಹೇಳ್ತಿದ್ರು ಏನಂತಂದ್ರೆ, ಈಗ ಇಬ್ರು ಉಳಿಸ್ಕೊಂಡಿದಾರಲ್ಲ, ಹೋದ್ ಸರಿ ಅವ್ರು ಆಡಿರೋರ್ನೆ ರಜತ್ ಮತ್ತೆ ಚೈತ್ರ ಕುಂದಾಪುರ್ನ ಜನ ಹೇಳ್ತಿದ್ದಾರೆ ಇವ್ರಿಬ್ರಿಗೆ ಅವಕಾಶ ಕೊಡೋ ಬದಲು ಇನ್ನೊಬ್ರು ಒಂದಿಬ್ರು ಅವಕಾಶ ಹೊಸವ್ರು ಕೊಡ್ಬೋದಾಯ್ತು.
ಹೌದು ಸರ್, ಹೌದು ಸರ್, ಇನ್ನೂ ಹೊಸಬ್ರು ಕೊಡ್ಬೋದಾಯ್ತು. ಹಳಬ್ರನ್ನೇ ನೋಡಿ ನೋಡಿ ಬೇಜಾರಾಗಿರುತ್ತೆ ಜನಕ್ಕೆ. ರಜತ್ ಬಂದು ಏನ್ ಕೆಲಸ ಮಾಡ್ತಾನೆ, ಬರ್ತಾನೆ, ಊಟ ಮಾಡ್ತಾನೆ, ಜ್ಯೂಸ್ ಕುಡಿತಾನೆ, ಸುಮ್ನೆ ಚೇರ್ ಮೇಲೆ ಕೂತ್ಕೊಂತಾನೆ ಅಷ್ಟ್ ಬಿಟ್ರೆ ಏನು ಮಾಡ್ತಿಲ್ಲ.
ಅಷ್ಟೇ.
ಹೊಸಬ್ರು ಬೇಜಾನ್ ಜನ ಇದಾರೆ ಸರ್, ಒಳ್ಳೊಳ್ಳೆ.
ನಿಮ್ನೆ ಕಳ್ಸಿರೋ ಆಯ್ತು ಕಣ, ಅವ್ರು ಕಳ್ಸೋ ಬದಲು ನನ್ಗನ್ಸ್.
ಅದು ನಮ್ಮಿಲ್ಲ ಅಂದ್ರೆ ಸಹ ಬೇರೆ ಹೊಸ ಹೊಸ ಒಳ್ಳೊಳ್ಳೆಯವ್ರು ಇದಾರೆ.
ಹಾ ಹಾ ಸಿನಿಮಾದವರು, ಸೀರಿಯಲ್ ಅವರು ಎಷ್ಟೋ ಜನ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನ ಇದ್ರು.
ಬೇಜಾನ್ ಇದಾರೆ ಸರ್, ಇದಾರೆ ಸರ್, ಇದಾರೆ ಸರ್.
ಅಂದ್ರೆ ಎಲ್ಲಾ ಜನ ಅಂತಿದ್ದಾರೆ ಅವ್ರಿಬ್ರು ಕಳ್ಸೋ ಬದಲು ಬೇರೆ ಇನ್ನಿಬ್ರು ಕಳಿಸ್ಬೋದ, ಏನಿರ್ಬೋದು ಇದು ಟ್ಯಾಕ್ಟಿಕ್ಸ್?
ಹಾ, ಹೌದಾ ಮೇಡಮ್, ಹೌದು ಸರ್. ಅದು ರಜತ್ ಚೈತ್ರ ಮೇಡಮ್ಗೆ ಏನೋ ಅಂತ ಅವಶ್ಯಕತೆ ಇರ್ಲಿಲ್ಲ. ಹೊಸ ಮುಖ ಕಳ್ಸಿದ್ರೆ ಹೊಸಬ್ರು ಅಂತಲೂ ಗುರುತು ಸರ್. ಈಗ ಅವ್ರನ್ನ ಗುರುತಿಸಿದಾರೆ ಮಾಮೂಲಿ ಕರ್ನಾಟಕ ಜನ.
ಅಲ್ಲ, ಇವ್ರೇನಾದ್ರು ಬಿಗ್ ಬಾಸ್ ಅವರು ಅಶ್ವಿನಿಗ್ ಟಕಪರ್ ಕೊಡಕ್ಕೆ ಚೈತ್ರ ಕುಂದಾಪುರ್ನ, ಗಿಲ್ಲಿಗ್ ಟಕಪರ್ ಕೊಡಕ್ಕೆ ರಜತನ ಕಳ್ಸಿರ್ಬೋದು.
ಅವ್ರಿಗೂ ಅವ್ರಿಗೂ ಸಂಬಂಧನೇ ಇಲ್ಲ ಸರ್, ಏನು ಮಾಡಕ್ಕಾಗಲ್ಲ sir.
ಏನು ಮಾಡಕ್ಕಾಗಲ್ಲ ಅವ್ರನ್ನ. ಹಾ ಹಾ Lorry stand.
Lorry stand.
Sir, ನೀವು ಬಿಗ್ ಬಾಸ್ ನೋಡ್ತೀರಾ?
ಹೌದು ಸರ್, ನೋಡ್ತೀನಿ.
ಬಿಗ್ ಬಾಸ್ ಅಲ್ಲಿ ಯಾರು ಚೆನ್ನಾಗ್ ಆಡ್ತಿದಾರೆ, ಯಾರು ಚೆನ್ನಾಗ್ ಆಡ್ತಿಲ್ಲ?
ನನಗೆ ಗಿಲ್ಲಿ ಚೆನ್ನಾಗಿ ಆಡ್ತಾ ಇದ್ದಾನೆ ಸರ್.
ಹಾ
ರಾಘವೇಂದ್ರ ಮತ್ತೆ ಜಾನ್ವಿ ಅಷ್ಟು ಪರವಾಗಿಲ್ಲ.
ಹಾ ಹ್ಮ್
ಅದರಲ್ಲಿ ಗಿಲ್ಲಿ ನಮಗೆ ಫೇವ್ರೇಟು, ನಮ್ಮ ಮನೆಯವ್ರಿಗೆಲ್ಲ
ಹಾ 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 ಗಿಲ್ಲಿ ನಿಮ್ಗೆ ತುಂಬಾ ಫೇವರೇಟು.
Favourite sir.
ಬಾಯ್ ಫುಲ್ ಬಾಯಿ ಇಟ್ಕೊಳ್ಳಿ, ಅವ್ರ ಸೌಂಡ್ ಬರುತ್ತೆ.
ಹೇಳಿ.
ನಿಮ್ಮ ಮನೆಯವರೆಲ್ಲರೂ ನೋಡ್ತಾರಾ ಸರ್?
ಮನೆಯವರೆಲ್ಲ ಫುಲ್ ನೋಡ್ತೀವಿ ಸರ್.
ಎಲ್ಲರೂ ನೋಡ್ತೀರಾ?
ವಾರ ವಾರ ಓಟ್ ಹಾಕೋದು ಗಿಲ್ಲಿಗೆ, ನಾವು ಓಟ್ ಹಾಕೋದು, ಓಟ್ ಹಾಕ್ತಾ ಇದೀವಿ.
ಓಟ್ನು ಹಾಕ್ತೀರಾ? ಅಯ್ಯೋ, ಓಟ್ ಹಾಕುವ ಅಷ್ಟು ಪ್ರೀತಿಯ ಸರ್ ನಿಮ್ಗೆ ಅವ್ರ ಮೇಲೆ?
ಹೌದು ಸರ್, ಹೌದು ಸರ್.
ಯಾಕೆ ಅಷ್ಟೊಂದು?
ಭಾರಿ ನಮ್ಗೆ ಅದೇನೋ ಗೊತ್ತಿಲ್ಲ, ಭಾರಿ ಇಷ್ಟ ಅವನ ಮೇಲೆ.
ಅಲ್ಲ ಸರ್, ನೀವೊಬ್ರು ಕೂಲಿ ಕೆಲಸ ತರ ಒಂದ್ ರೀತಿ ಡ್ರೈವರ್, ತುಂಬಾ ಕಷ್ಟಪಡೋ ಶ್ರಮಜೀವಿ ನೀವು.
ಹೌದು ಸರ್, ಹೌದು ಸರ್.
ಆದ್ರೂ ಕೂಡ ಗಿಲ್ಲಿ ಆಟ ನೋಡೋದು ಖುಷಿ ಆಗುತ್ತಾ?
ಆದ್ರೂ ಹಳ್ಳಿಯಿಂದ ಬಂದಿರೋನಲ್ವಾ ಸರ್ ಅವನು, ಅದಕ್ಕೋಸ್ಕರ ನಾವು ಹಳ್ಳಿಯವರಲ್ವಾ, ಅವನ್ ಭಾರಿ ಇಷ್ಟ ನಮ್ಗೆ.
ಹ್ಮ್ ಹ್ಮ್ ಓಟ್ ವಾರ ವಾರ ಓಟ್ ಹಾಕ್ತೀರಾ?
ವಾರ ವಾರ ನಮ್ಮ ಮನೆಯವರು ನಾವು ಎಲ್ಲ ನಮ್ಮ ಮನೆಯವ್ರು 3 ಫೋನ್ ಇದೆ, 3 ಫೋನಿಂದ ಓಟ್ ಹಾಕ್ತೀವಿ ಸರ್ ನಾವು.
ಮೂರ್ ಫೋನಿಂದ ಓಟ್ ಹಾಕ್ತೀರಾ?
ಹೌದು ಸರ್.
ಹಾ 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 ಸರ್, ಇದು ಓಟ್ ಹಾಕ್ತೀವಿ ಅಂತಂದ್ರೆ ವಾರ ವಾರ ಹಾಕಿ ಹಾಕ್ತೀರಾ?
ವಾರ ವಾರ ಮಿಸ್ಸೇ ಮಾಡಲ್ಲ ಸರ್ ನಾವು.
ಹ್ಮ್ ಹ್ಮ್
ಓಟ್ ಯಾವಾಗ ಬಿಡ್ತಾರ ಅವ್ರ
ಹಾ, ಹೇಗ್ ಸರ್ ಓಟ್ ಹಾಕೋದು?
9 ಓಟ್ ಕೊಟ್ಟಿದ್ದಾರೆ ಸರ್, 99 ಕೊಟ್ಟಿದ್ದಾರೆ ಒಬ್ಬರಿಗೆ.
ಹಾ,
ನಾವು ಒಬ್ಬರಿಗೆ ಒಬ್ಬರಿಗೆ ಬಿಟ್ಟು ಯಾವ
99 ಗಿಲ್ಲಿಗೆ ಹಾಕ್ತೀರಿ ನಿಮ್ಮ ಮನೆಯವ್ರೆಲ್ರೂ?
99 ಗಿಲ್ಲಿಗೆ.
ಅಂದ್ರೆ ನೀವ್ ಹೇಳದಕ್ಕೆ ನಿಮ್ಮ ಮನೆಯವ್ರು ಹಾಕ್ತಾರೆ, ಎಲ್ರೂ ಇಷ್ಟ.
ನಮ್ಮ ಹೆಂಗಸರು 9:30 ಸ್ಟಾರ್ಟ್ ಮಾಡಿದ್ರೆ ನೋಡಕ್ಕೆ 11 ಗಂಟೆ ತನಕ ಮನ್ಗೋದೇ ಇಲ್ಲ. ನೋಡ.